Yes, hello, hi friends, welcome back to my channel Rithika V Rao. ಇದೇನಂತ ನೋಡ್ತಾ ಇದ್ದೀರಾ? ಖಾಲಿ ಕೈಲಿ ಹಾಯ್ ಮಾಡ್ತಿದ್ದವಳು ಇವತ್ತು ಇದೇನು ಇಟ್ಕೊಂಡಿದ್ದಾಳೆ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ಸೊ ಹೇಳ್ತೀನಿ ಬನ್ನಿ. ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಚಿಕ್ಕಮೇಳ ಇವತ್ತು ನಮ್ಮ ಮನೆಗೆ ಬರ್ತಿದ್ದಾರೆ ಚಿಕ್ಕಮೇಳದವರು. ಎಸ್, ಶ್ರೀ ಮಹಾಗಣಪತಿ ಪ್ರಸನ್ನ, ಶ್ರೀ ಮಂಜುನಾಥೇಶ್ವರ ಸ್ವಾಮಿ ಪ್ರಸನ್ನ, ಶ್ರೀ ನಾಗಯಕ್ಷಿ ನಮಃ ಸ್ವಾಮಿ ಕೊರಗಜ್ಜ. ಫಸ್ಟ್ ಲೈನಲ್ಲಿ ಕೊಟ್ಟಿದ್ದಾರೆ ನೋಡಿ, ಫಸ್ಟ್ ಲೈನಲ್ಲಿ ಅದು. ಇವ್ರು ಬರ್ತಾ ಇರೋದು, ಈ ಟೀಮ್ ಬರ್ತಾ ಇರೋದು ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇದರಲ್ಲಿ ಕೆಲವು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಅದನ್ನು ನಾವು ನೋಡ್ಕೊಳ್ಳೋಣ, ಓದ್ಕೊಳ್ಳೋಣ. ಏನಾದರೂ ತಪ್ಪಾದರೆ ಸಾರಿ. ಸೊ ಈಗ ನೋಡುವ. ಪ್ರಿಯ ಕಲಾಭಿಮಾನಿಗಳೇ, ಕರಾವಳಿಯ ಯಕ್ಷಗಾನವನ್ನು ಪ್ರತಿ ವರ್ಷ ಮಳೆಗಾಲ ಹಾಗೂ ಬೇಸಿಗೆ ಕಾಲ ಚಿಕ್ಕ ಮೇಳದ ರೂಪದಲ್ಲಿ, ಗಾನವೈಭವದ ರೂಪದಲ್ಲಿ ಹಲವಾರು ವರ್ಷಗಳಿಂದ ತಿರುಗಾಟ ಮಾಡಿಕೊಂಡು ಬಂದಿದ್ದೇವೆ. ತಿರುಗಾಟ ಮಾಡಿಕೊಂಡು ಬಂದಿದ್ದೇವೆ. ತಿರುಗಾಟ ಅಂದರೆ ಟ್ರಿಪ್ ಹೋಗೋದಲ್ಲ, ಎಲ್ಲರ ಮನೆಗೆ ಮನೆಗೆ ಹೋಗಿ ಹೀಗೆ ಯಕ್ಷಗಾನ ಮಾಡ್ತಾ ಬೇಸಿಗೆಗಾಲ, ಮಳೆಗಾಲ, ಹೀಗೆ ನಮ್ಮ ಈಚೆ ಬರೋದು ಮಳೆಗಾಲದಲ್ಲಿ. ಸೊ ಮಾಡಿಕೊಂಡು ಬಂದಿದ್ದೇವೆ. ಈ ಗೆಜ್ಜೆ ಸೇವೆ ಮಾಡುವುದರಿಂದ ನಾವು ನಂಬಿಕೊಂಡು ಬಂದಂತಹ ಶ್ರೀ ದುರ್ಗಾ ಪರಮೇಶ್ವರಿ, ವೀರಕಲ್ಕುಡ, ಗುಳಿಗ, ಚಾಮುಂಡೇಶ್ವರಿ, ವೀರಭದ್ರ ಹಾಗೂ ಹಲವಾರು ದೇವರ ಆಶೀರ್ವಾದದೊಂದಿಗೆ ಪುಣ್ಯ ಪಡೆಯುತ್ತೇವೆ. ಭೂತ ಪ್ರೇತ ಬಾಧೆಗಳಿಂದ ಹಾಗೂ ಹಲವಾರು ದುಷ್ಟಗಳಿಂದ ಮುಕ್ತಿ ಸಿಗುತ್ತದೆ ಎಂಬ ಹಿರಿಯರು ಮಾಡಿಕೊಂಡು ಬಂದಂತಹ ಹಲವು ಕಡೆ ಪರಿಹಾರವಾಗಿದೆ. ದೊಡ್ಡ ಮುಂಚೆಯಿಂದ ಹಿರಿಯರು ಮಾಡಿಕೊಂಡು ಬಂದಂತಹ ನಂಬಿಕೆ ಇದು. ನಂಬಿಕೆಯಿಂದ ಪರಿಹಾರನೂ ಆಗಿದೆ ಅನ್ನೋ ಅರ್ಥ. ಅದೇ ರೀತಿ ಗೆಜ್ಜೆ ಸೇವೆ ಮಾಡುವುದರಿಂದ ದೊಡ್ಡ ಬೆಳಕಿನ ಸೇವೆ ಮಾಡಿದಷ್ಟು ಪುಣ್ಯ ದೊರೆಯುತ್ತದೆ, ಮಾಡಿದಷ್ಟು ಪುಣ್ಯ ದೊರೆಯುತ್ತದೆ.
ಇದನ್ನ ಒಂದು ದಾನ ಮಾಡಿ ಕೆಟ್ಟವನಿಲ್ಲ ಅಂತ ಹೇಳಿದುಂಟಲ್ಲ, ಅದೊಂದು ಹೇಳ್ಬೋದು ನಾನು. ಇದ್ರಲ್ಲಿ ಇದು ಪ್ರತಿ ವರ್ಷ ಬಂದಾಗ ನಿಮ್ಮ ಮನೆಗೆ ಬಂದ್ರೆ ದಯವಿಟ್ಟು ಅವರನ್ನ ಮನೆಗೆ ಸ್ವಾಗತ ಮಾಡಿ, ಅವರ ನಮ್ಮ ಮನೆಗೆ ಸ್ವಾಗತ ಮಾಡಿ. ನಾವು ಅವ್ರ ದೇವರನ್ನ ಹಿಡ್ಕೊಂಡು ಬರ್ತಾರೆ, ಒಂದು ಕಡೆಗೆ ಸಹಾಯ ಮಾಡ್ತಾರೆ. ಅವ್ರ ಹಣ ಹಿಡ್ಕೊಂಡು ಹೋಗಲ್ಲ, ಹಣ ಹಿಡ್ಕೊಂಡು ಹೋಗೋದು ದೇವರಿಗೆ, ಒಬ್ರಿಗೆ ಸಹಾಯಕ್ಕೋಸ್ಕರ ಮಾಡ್ತಿರೋದು. ಅವ್ರೇನದ್ರಲ್ಲಿ ಲಕ್ಷಗಟ್ಟಲೆ ಸಂಪಾದನೆ ಮಾಡಿ ಅವ್ರು ಯಾವ ಬ್ಯಾಂಕ್ ಅಕೌಂಟಿಗೆ ಹೋಗೋದಲ್ಲ, ಒಬ್ಬರಿಗೆ ಸಹಾಯ ಮಾಡೋಕ್ಕೋಸ್ಕರ ಅದು ಮಾಡ್ತಾ ಇದ್ದಾರೆ ಅಷ್ಟೇ, ಬಿಟ್ಟು ಬೇರೆ ಯಾವ ವಿಷಯಕ್ಕಲ್ಲ. ಈ ಬಂದಾಗ ಲೈಕ್ ಅವರೊಂದು ದೇವರನ್ನ ಹಿಡ್ಕೊಂಡು ಬರ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ನೀವೆಲ್ಲ ಕೆಲವು ಕಡೆ ಬರ್ತಾರೆ, ಕೆಲವು ಕಡೆ ಬರಲ್ಲ. ಅವ್ರು ದೇವರನ್ನ ಹಿಡ್ಕೊಂಡು ಬರ್ತಾರೆ. ಆ ದೇವರಿಗೆ ಮನೆ ಓಪನ್ ಆಗಿದ್ದಾಗ ಹಾ ದೇವರಿಗೆ ನಾವು ಸ್ವಾಗತ ಮಾಡ್ತಾ ಇದೀವಿ. ಅದೇ ಬಾಗಿಲು ಬಂದಿದ್ರೆ ದೇವರಿಗೂ ಎಷ್ಟು ಬೇಜಾರಾಗ್ಬೋದು, ನಾನು ಬಂದವನಿಗೂ ತಿರಸ್ಕಾರ ಮಾಡಿದ್ರಲ್ವ ಇವರು ಅಂತ ಅನ್ಸುತ್ತೆ. ಲಕ್ಷ್ಮಿ ಬಂದಾಗ ಬಾಗಿಲು ತೆಗಿಬೇಕು. ಬಾಗಿಲು ಹಾಕಿದ್ರೆ ನಂತರ ಲಕ್ಷ್ಮಿನೂ ಬರಲ್ಲ, ಏನು ಬರಲ್ಲ. ನಮ್ಮನೆ ಹಣನೂ ಲೈಕ್ ಹಣದಲ್ಲೂ ಬ್ಯಾಂಕಲ್ಲಿ ಬ್ಯಾಂಕ್ ಅಕೌಂಟೇ ಕ್ಲೋಸ್ ಮಾಡಬೇಕಾಗುತ್ತೆ. ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡೋಕ್ಕೂ ಹಣ ಇರಲ್ಲ, ಹಾಗಾಗ್ತಿದೆ. ನೆಕ್ಸ್ಟ್ ಹೋಗೋಣ. ಈ ಗಾನ ವೈಭವ ನಿಮ್ಮ ಮನೆಗೆ ಬಂದಾಗ ಆದರದಿಂದ ಬರಮಾಡಿಕೊಂಡು ತನು ಮನ ಧನ, ತನು ಮನ ಧನ, ಇದು ತನು ಮನ ಧನ ಸಹಾಯದೊಂದಿಗೆ ಯಕ್ಷಗಾನ ಕಲೆಗೆ ಪ್ರೋತ್ಸಾಹ ನೀಡಿ ಕಲಾವಿದರನ್ನು ಹರಸಿ. ಬಂದಾಗ ಕಲಾವಿದರನ್ನು ಹರಿಸ್ಬೇಕು, ಅವ್ರಿಗೆ ಅಪ್ರೋಚ್ ಮಾಡುವ. ಮುಂದಿನ ವರ್ಷ ಕೂಡ ಹೀಗೆ ಬರಲಿ ಅಂತ. ಶ್ರೀ ಮಹಾಗಣಪತಿ ಹಾಗೂ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು ಆಯುಷ್ಯ, ಆರೋಗ್ಯ, ಸಕಲ ಐಶ್ವರ್ಯವನ್ನು ಈಡೇರಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಇದು ನಮಗೆ ನಿನ್ನೆ ಕೊಟ್ಟೋಗಿದ್ದು. ಸಂಜೆ 6ರಿಂದ ರಾತ್ರಿ 10:30ರವರೆಗೆ. ಇಷ್ಟು ಟೈಮಲ್ಲಿ ಯಾವಾಗ ಬೇಕಾದರೂ ಬರ್ಬೋದು. ಬೈ ಚಾನ್ಸ್ ಬರಲಿಲ್ಲ ಅಂತ ಹೇಳಿದ್ರೆ ಅವ್ರು ನಾಳೆ ಬರ್ತಾರೆ ಅಂತ ಹೇಳಿ. ಇದು ನಮಗೆ ನಾನು ಸಣ್ಣದಿರುವಾಗ ಅನುಭವ ಆಗಿತ್ತು. ಜೋರು ಮಳೆ ಬರ್ತಿತ್ತು ಆ ಟೈಮ್ನಲ್ಲಿ, ಬರೋಕ್ಕಾಗದೆ ಅವರು ನಾಳೆ ಬರ್ತೀವಿ ಅಂತ ಹೇಳಿ ನಾವು ಕಾಲ್ ಮಾಡಿದ್ವಿ. ಈ ನಂಬರಿಗೆ ಕಾಲ್ ಬರ್ತಿದೆ. ಕಾಲ್ ಬಂದಾಗ ಹೇಳಿದ್ರು, ಅಲ್ಲಿ ನಾವು ಕಾಲ್ ಮಾಡಿದ್ವಿ, ನಾನು ಸಣ್ಣದಿದ್ದಾಗ ಹೇಳಿದ್ರು, ನಾಳೆ ಬರ್ತೀವಿ, ಇಲ್ಲಿಂದ ಬರೋಕ್ಕಾಗಲಿಲ್ಲ ಹಾಗಾಗಿ ಅಂತ ಹೇಳಿದ್ರು. ನಾವು ಮತ್ತೆ ಮತ್ತೆ ಕಾಯ್ತಾ ಕಾಯ್ತಾ ನಿದ್ದೆ ಬರ್ತಿತ್ತು ನನಗೆ, ಆ ಸಣ್ಣದಿದ್ದೆ. ಸೊ ಓಕೆ, ಸೊ ತುಂಬ ನಾನು ಈ ಸಲ ಕಾಯ್ತಾ ಇದ್ದೇನೆ ಯಾವ ಟಾಪಿಕ್ ಮಾಡ್ತಾರೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಹೋದ ವರ್ಷ ವೆಂಕಟೇಶ್ವರ ಸ್ವಾಮಿ, ಅದ್ರ ಹೋದೇಶ್ವರ ವರ್ಷನೂ ವೆಂಕಟೇಶ್ವರ ಸ್ವಾಮಿ. ಸೊ ಈ ವರ್ಷ ಯಾವ್ದು ಮಾಡ್ತಾರೆ ಅಂತೇಳಿ ಹೇಳಿ ಕಾಯ್ತಾ ಇದ್ದೀನಿ. ನೋಡೋಣ ಬನ್ನಿ. ಇದು ತುಂಬ ಒಳ್ಳೆಯದು, ನನಗೆ ಸಂತೋಷದ ವಿಷಯ ಇದು. ನನಗೆ, ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಜೊತೆ ಇದನ್ನು ನೋಡೋದಂತ ಹೇಳಿದ್ರೆ ತುಂಬ ಆಸೆ. ಸೊ ನೋಡೋಣ ಬನ್ನಿ, ಇವತ್ತು ಈ ವರ್ಷ ಯಾವ ಟಾಪಿಕ್ ತಂದರೆ ನೋಡೋಣ.
ಮುಕುಂದ ಇಂದಿರಾರಮಣ ಮುಕುಂದ ತ್ರಾಹಿ ರಕ್ಷಿಸು ರಕ್ಷಿಸು.
ಕಷ್ಟ.
ಮೇದಿನಿ ಮರುಗದಿರು.
ಕಷ್ಟ ದೇವ, ಕಷ್ಟ.
ಧರಣಿದೇವಿ ನನ್ನ ಪಾದವನ್ನು ಹಿಡಿದುಕೊಂಡು ಕಣ್ಣೀರನ್ನು ಸುರಿಸ್ತಾ ಇದ್ದೆ. ಕಣ್ಣೀರನ್ನು ಎಂಬುದನ್ನು ನಾನು ಹೇಳ್ತೀಯಾ?
ಕಷ್ಟ.
ಏನೆಂದೆನು ಕಷ್ಟ, ಸಹಿಸಲಾರೆನು ದುಃಖ.
ಹೌದು ದೇವ.
ಏನಾನೆಂದೆನು ಕಷ್ಟ, ಸಹಿಸಲಾರೆನು ದುಃಖ.
ಹೌದು.
ಲಕ್ಷ್ಮೀಕಾಂತ ಧರ್ಮ ಗ್ಲಾನಿಯಾದುದು ಲೋಕರು ಪಾಠಗಳ
ನಿಜ.
ಲಕ್ಷ್ಮೀ ಕಾಂತ ಉಳಿಸನ್ನ ನೀ ಬಂದು ಧೀರಾದಯ ಸಿಂಧು. ಉಳಿಸನ್ನ ನೀ ಬಂದು ಧೀರಾದಯ ಸಿಂಧು ಲಕ್ಷ್ಮೀ ಕಾಂತ.
ಓ ದೇವ.
ಧರಣಿ ದೇವಿಯ ಬದುಕಿನಲ್ಲಿ ಇಂಥ ಒಂದು ಕಷ್ಟಕ್ಕೆ ನಾನು ಒಳಗಾಗ್ತೇನೆಂದಾಗಿ ಖಂಡಿತವಾಗಿ ಕನಸು ಮನಸ್ಸಿನಲ್ಲಿ ಎನಿಸಿಕೊಂಡಿರಲಿಲ್ಲ. ಈ ಭೂಲೋಕದಲ್ಲಿ ಧರ್ಮ ಎನ್ನುವುದೇ ಇಲ್ವಲ್ಲ, ಎಲ್ಲ ನಶಿಸಿ ಹೋಗ್ತಲೇ ಉಂಟು. ಈ ಭೂಲೋಕದಲ್ಲಿ ಎಂತೆಂತ ಮನುಷ್ಯರೆಲ್ಲ ಹುಟ್ಟಿಕೊಳ್ತಾರೆ ಅಂತ ಹೇಳಿಕೊಳ್ಳಿಕ್ಕಾಗುದಿಲ್ಲ ದೇವ. ಅವರಿಂದ ನನ್ನ ಪಾಲಿಗೆ ನಾನಾ ರೀತಿಯ ಕಷ್ಟವನ್ನೆಲ್ಲ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಮಾಡುವಂತ ವ್ಯವಹಾರವಾದರೂ ಒಂದೇ ಎರಡೇ, ಕಳವು, ಸುಲಿಗೆ, ದರೋಡೆ, ಮೋಸ, ವಂಚನೆ, ಅತ್ಯಾಚಾರವನ್ನೆಲ್ಲ ಮಾಡಿಯೇ ತಮ್ಮ ತಮ್ಮ ಜೀವನವನ್ನ ಸಾಗಿಸಿಕೊಂಡು ಹೋಗ್ತಾರೆ ಹೊರತಾಗಿ ನಿಷ್ಠೆಯಿಂದ ಬದುಕುವವರು ಈ ಭೂಲೋಕದಲ್ಲಿ ಯಾರು ಇಲ್ವಲ್ಲ. ಈ ಭೂಮಿಯನ್ನ ಬರುವುದಕ್ಕೆ ನನ್ನಿಂದ ಹೇಗೆ ಸಾಧ್ಯ ಉಂಟು? ಆದಷ್ಟು ಬೇಗ ಒಂದು ಕೆಲಸ ಮಾಡಬೇಕು. ಅಲ್ಲಿಯವರಿಗಾಗಿ ಓಡಿ ಬಂದು ಮೊದಲಾಗಿ ಆ ದುಷ್ಟರನ್ನ ಶಿಕ್ಷಿಸಿ ಈ ಧರಣಿ ದೇವಿಯ ಬದುಕನ್ನ ಕಾಪಾಡ್ತೀರ ತಾವು?
ಧರಣಿ ದೇವಿಯೇ ಬಿಡು ಮನಸ್ಸಿನ ಧೂಳ. ಧರಣಿ ದೇವಿಯೇ ಬಿಡು ಮನಸ್ಸಿನ ಧೂಳ. ಪರಿಹರಿಸುವೇನ ಹೆಸರು ದಾಳ. ಪರಿಹರಿಸುವೇನ, ಪರಿಹರಿಸುವೇನ ಜತೆಯನು ದಾಳ. ನರರೂಪಿಯಿಂದಲೇ ಅವತರಿಸುವೆನು ದುರುಳಾದ ಭಂಗಿಸಿ ಧರ್ಮ ಕಾಯುವೆನು.
ಧರಣಿ ದೇವಿ, ದುರುಳ ನಾರದರನ್ನು ಕೊಂದು ಅವರಿಂದಲೇ ನರರೂಪಿಯಾಗಿ ನಾನು ತಾಳ್ತೇನೆ, ನಿಶ್ಚಿಂತೆ ಇರು.
ತ್ರಿಭುವನ ಜನನಿ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾಪನೆ ಪಾಲಿಸು ಕರುಣಾಕರಿ ಶಂಕರಿ ಮಂಗಳಾರತಿ ಕರುಣಾಕರಿ ಶಂಕರಿ. ಕಮಲೇಶ ವಿಠಲನ ಮಮತೆಯ ಮಗನೆಂದು ಭ್ರಮಿಸಿ ಬಂದೆನು ಮಂಗಾತಿ ಮಾತೆ ಪರಮೇಶ್ವರಿ ತ್ರಿಭುವನ ಜನನಿ ಜಗದೀಶ್ವರಿ.
ಫೈನಲಿ ಬಂದಾಯಿತು. ಸೊ ಬಂದು ಹೋಗಿ ಆಯಿತು. ನೆಕ್ಸ್ಟ್ ವರ್ಷನೂ ಹೀಗೆ ಬರಲಿ ಅಂತ ಹೇಳಿ ಆಸೆ ಪಡ್ತೀನಿ. ಸೊ ಈ ಸಲ ಧರಣಿ ದೇವಿ ಅದೊಂದು ಟಾಪಿಕ್ ಬಗ್ಗೆ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು. ಭೂಲೋಕದಲ್ಲಿ ಅತ್ಯಾಚಾರ ಅದು ಟಾಪಿಕ್ ಏನೋ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ತುಂಬ ಇಂಟ್ರೆಸ್ಟಿಂಗ್ ಇತ್ತು ಟಾಪಿಕ್. ಅದು ನಿಜನೇ, ಅವ್ರು ಟಾಪಿಕ್ ಮಾಡಿದಂತೂ 100% ನಿಜ. ಅದಂತೂ ಲೈಕ್ ಆಗುವಂಥ ಭೂಲೋಕದಲ್ಲಿ ಆಗುವಂತಹ ಕೆಟ್ಟ ಜನರೇ ಜಾಸ್ತಿ ಇರೋದು. ಸೊ ಕೆಟ್ಟ ಜನರು ಇರುವ ಕಾರಣ ಒಳ್ಳೆ ಜನರನ್ನು ಗುರುತಿಸಲು ಸಾಧ್ಯವಾಗುತ್ತಿಲ್ಲ.
ಒಳ್ಳೆ ಜನ ಇದ್ದಾರೆ ಅನ್ನೋದು ಕೂಡ ನಂಬಕ್ಕಾಗ್ತಿಲ್ಲ. ಯಾಕಂತ ಹೇಳಿದ್ರೆ ಕೆಟ್ಟ ಜನರು ತುಂಬ ಕಡೆ ಹಬ್ಕೊಂಡಿದ್ದಾರೆ. ಅದೊಂಥರ ಕೊರೋನಾ ಅಥವಾ ವೈರಸ್ ಇದ್ದಾಗೆ ಹಾಗೆ. ಸೊ ಈ ಸಲ ತುಂಬ ಖುಷಿ ಆಯಿತು ಟಾಪಿಕ್ಕು. ಈ ಸಲ ನನ್ನ ಅಪ್ಪನಿಗೆ ನೆನಪೇ ಇಲ್ಲ ಆರತಿ ರೆಡಿ ಮಾಡಲಿಕ್ಕೆ. ಸೊ ಸಡನ್ ಆಗಿ ನಾನು ಕೇಳಿದೆ, ಓ ಇದು ಮುಗಿತಾ ಬಂತು, ಅಯ್ಯೋ ದೇವರೇ ಇದೇನು ಮಾಡೋದು, ಆರತಿ ಇಟ್ಟಿಲ್ಲಲ್ಲಪ್ಪ ಅಂತೇಳಾಯಿತು. ಸಡನ್ ಆಗಿ ನೋಡುವಾಗ ಅಪ್ಪನ ಹತ್ರ ಕೇಳಿದೆ, ಎಲ್ಲಿ ಅಂತ ಕೇಳಿದೆ, ಇನ್ನೊಮ್ಮೆ ಕೇಳಿದೆ. ಅವಾಗ ಸರಿಯಾಗಿ ನೋಡ್ತಾರೆ ಎಂತ ಅಂತೇಳಿ ಹೇಳಿ ನೀವು ವಿಡಿಯೋದಲ್ಲಿ ಕಾಣ್ಬೋದು ನಿಮಗೆ ಏನು ಅಂತ ನೋಡ್ತಾರೆ. ಅದಾದ ನಂತರ ಅವ್ರಿಗೆ ಗೊತ್ತಾಗುತ್ತೆ ಆರತಿ ಇಲ್ಲ ಅಂತೇಳಿ. ನಂತರ ಹೋಗಿ ಆರತಿ ತರ್ತಾರೆ ಅವರು. ಆರತಿ ತಂದ ನಂತರ ಆರತಿ ಆಗುತ್ತೆ. ಸೊ ಈ ಸಲ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಬಟ್ ಈ ಸಲ ಫೋಟೋ ತೆಗಿಲಿಕ್ಕೆ ಮಾತ್ರ ಆಗಲಿಲ್ಲ. ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಇನ್ನೊಂದು ಟೀಮ್ ಅವ್ರು ಬರಲಿಕ್ಕಿದ್ದಾರೆ ಇಲ್ಲಿ ಪುತ್ತೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ. ಇವರು ಕುಂದಾಪುರದವರು. ದೇವಸ್ಥಾನದ ಜೀರ್ಣೋದ್ಧಾರ ಆಗೋ ಉದ್ದೇಶಕ್ಕೋಸ್ಕರ ಇದನ್ನ ಪ್ರಾರಂಭ ಮಾಡಿದ್ರು, ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಅವರನ್ನು ಪ್ರೋತ್ಸಾಹ ಮಾಡೋಣ. ಮುಂದಿನ ವರ್ಷನೂ ಬರಲಿ. ಹೀಗೆ ಬರ್ತಾ ನಾವು ಒಂದು ಅಕ್ಕಿ, 1 ಕೆಜಿ ಅಕ್ಕಿ, ಕಾಯಿ, ಮತ್ತೇನು ಹೂವು, ಹಣ್ಣು, ಹಣ್ಣೇನು ತಗೊಂಡೋಗಲ್ಲ ಬಿಡಿ, ತಗೊಂಡೋಗೋದು ಅಕ್ಕಿ, ತೆಂಗಿನಕಾಯಿ, ಅಕ್ಕಿ ಅದರಲ್ಲಿ ಅರ್ಧ ಇಟ್ಟಿರ್ತಾರೆ. ಇನ್ನೇನು ಇಟ್ಟಿರ್ತಾರೆ, ಇನ್ನು ಹೂವು ದೇವ್ರಿಗೆ ಹಾಕೋದು. ಅಲ್ಲಿ ನಮಗೆ ಆರತಿ ಆಗುವಾಗ ಅವ್ರು ಕುಣಿತಾ ಇರುವಾಗ 2 ಸಲ ಹೂ ಬಿತ್ತು ಗಣಪತಿ ದೇವರದು. ತುಂಬ ಖುಷಿ ಆಯಿತು, ಮನಸ್ಸಿಗೆ ತುಂಬ ಖುಷಿ ಆಯಿತು. ಈ ನಮ್ಮ ಫ್ಯಾಮಿಲಿ ಖುಷಿಯಾಗಿರಲಿ, ಜೊತೆಗೆ ಈ ನನ್ನ ಪುಟ್ಟ ಫ್ಯಾಮಿಲಿ, ಈ ಪುಟ್ಟ ಫ್ಯಾಮಿಲಿ ಇನ್ನೂ ದೊಡ್ಡ ಫ್ಯಾಮಿಲಿ ಆಗ್ಬೇಕನ್ನೋದು ಆಸೆ. ಸೊ ಎಲ್ಲರೂ ನನ್ನ ಪ್ರೋತ್ಸಾಹ ಮಾಡ್ತೀರಂತ ಅಂದ್ಕೊಳ್ತೀನಿ. ಸೊ ಹೀಗೆ ನಿಮ್ಮ ಮನೆಗೆ ಬಂದರೆ, ಈ ಯಕ್ಷಗಾನ ಚಿಕ್ಕಮೇಳದವ್ರು ಬಂದರೆ ಬಾಗಿಲು ತೆರೀರಿ, ದೇವರನ್ನ ಕರ್ಸ್ಕೊಳ್ಳಿ, ಖುಷಿ ಪಡಿ, ಅದನ್ನು ನೋಡಿ ಖುಷಿ ಪಡಿ ಅಂತ ಕೇಳ್ಕೊಳ್ತೀನಿ. ಸೊ ನಿಮಗೆ ಇದು ಇಷ್ಟ ಆಯ್ತಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಮಾಡೋದ್ರಿಂದ ನನಗೂ ಖುಷಿಯಾಗುತ್ತೆ, ಜೊತೆಗೆ ವಿಡಿಯೋ ಇನ್ನೂ ಕೂಡ ಹೆಚ್ಚೆಚ್ಚು ಮಾಡ್ತಾ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅದು ನೆಕ್ಸ್ಟ್ ನಿಮಗೆ ಬಿಟ್ಟಿರೋದು, ಬಟ್ ಸಬ್ಸ್ಕ್ರೈಬ್ ಮಾಡಿ ಅನ್ನೋದು ನನ್ನ ರಿಕ್ವೆಸ್ಟ್. ಬಟ್ ಆದ್ರೂ ನಾನು ವಿಡಿಯೋ ಮಾಡುವಂಥದ್ದು ಮಾಡ್ತಾ ಇರ್ತೀನಿ, ಅದು ನನಗೆ ಖುಷಿ ಕೊಡುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Let's meet on next video, next vlog. Bye bye, next ವ್ಲಾಗಲ್ಲಿ ಸಿಗೋಣ.